Praise Lord. Hallelujah, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಯೇಸುವಿನಲ್ಲಿ ನನ್ನ ಒಲವಿನ ಸಹೋದರ ಸಹೋದರಿಯರೇ, ಈ ವಚನ ಶುಶ್ರೂಷೆಗೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ದೈವ ಅನುಗ್ರಹವು ದೈವ ಶಾಂತಿಯು ನಮ್ಮೆಲ್ಲರಲ್ಲೂ ತುಂಬಿರಲೆಂದು ಕರ್ತನಲ್ಲಿ ಪ್ರಾರ್ಥಿಸುತ್ತಾ ಈ ಶುಶ್ರೂಷೆಯನ್ನು ಪ್ರಾರಂಭಿಸೋಣ. ಪ್ರಪಂಚದಲ್ಲಿ ದೇವರು ತಮ್ಮ ರೂಪದಲ್ಲಿ ಮನುಷ್ಯನನ್ನು ಸೃಷ್ಟಿಸಿದ್ದು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದಾಗಿ, ಒಬ್ಬರು ಸಹಾಯ ಮಾಡಿ ಜೀವಿಸಬೇಕೆಂಬುದಾಗಿಯೇ ಅವರ ರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿ ಅವರ ಜೀವಾತ್ಮವನ್ನು ನಮ್ಮಲ್ಲಿ ಇರಿಸಿದರು. ಐಕ್ಯತೆಯಾಗಿ ಜೀವಿಸಬೇಕೆಂಬುವ ಒಂದೇ ಕಾರಣಕ್ಕಾಗಿಯೇ ದೇವರು ಅವರ ರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿ ಈ ಜಗದಲ್ಲಿ ಅವರ ಹೆಸರಿನಲ್ಲಿ ನಾವು ಜೀವಿಸಲು ಈ ಲೋಕವನ್ನು ನಮಗೆ ದಯಪಾಲಿಸಿದರು. ಕಾಲಕ್ರಮೇಣ ಮನುಷ್ಯ ತಾನು ಜೀವಿಸುತ್ತಾ ದೇವರನ್ನು ತಿರಸ್ಕರಿಸಿ ಆತನು ತನ್ನನ್ನೇ ತಾನು ಹೆಚ್ಚಿಸಿಕೊಳ್ಳುತ್ತಾ ಜಗದಲ್ಲಿ ಲೌಕಿಕ ಚಿಂತೆಗಳಿಂದ ಜೀವಿಸಲು ಪ್ರಾರಂಭಿಸಿದಾಗ ದೇವರನ್ನು ಮರೆತು ಅವನದೇ ಆದ ಆಲೋಚನೆಯಲ್ಲಿ ಜೀವಿಸಿದನು. ಲೌಕಿಕವಾದ ಎಲ್ಲ ಕಾರ್ಯಗಳನ್ನು ತನ್ನಿಂದಲೇ ಆಗಿದ್ದು ಎಂಬುದನ್ನು ಅರಿತುಕೊಳ್ಳುವಂತೆ ಆತನು ನಡೆದುಕೊಳ್ಳಲು ಪ್ರಾರಂಭಿಸಿದನು. ನನ್ನಿಂದಲೇ ಎಲ್ಲ, ನನ್ನದೇ ಎಲ್ಲ, ನನ್ನ ದುಡಿಮೆ, ನನ್ನ ಜ್ಞಾನ, ನಾ ಕಷ್ಟಪಟ್ಟೆ, ಎಲ್ಲವೂ ನನ್ನದೇ. ನಾನು ಸಂಪಾದನೆ ಮಾಡಿ ಮುಂದುವರೆದೆ, ನಾನು ಸಂಪಾದನೆ ಮಾಡಿ ಇಷ್ಟು ಮೇಲಕ್ಕೆ ಬಂದೆ, ನನಗೆ ನಾನೇ ಎಲ್ಲ ಎಂದು ಜೀವಿಸುತ್ತಿರುವ ಅನೇಕರು ನಮ್ಮ ನಡುವೆ ಉಂಟು. ಅವರಿಗೆ ಯಾರು ದೇವರ ನೆನೆಸಿಕೊಳ್ಳಲು ಸಹ ಅವರಿಗೆ ಸಮಯವಿಲ್ಲದೆ ಇರುವಂಥ ಕಾರಣ ತನ್ನಿಂದಲೇ ಎಲ್ಲವೂ ಎಂಬುದಾಗಿ ಚಿಂತಿಸುತ್ತಾ ಈ ಲೋಕದಲ್ಲಿ ಜೀವಿಸುತ್ತಿದ್ದೇವೆ ಅನೇಕರು. ಎಲ್ಲ ಕಾರ್ಯಗಳಲ್ಲಿಯೂ ಎಲ್ಲ ರಂಗಗಳಲ್ಲಿಯೂ 99.90% ಜನ ಹೀಗೆ ಜೀವಿಸ್ತಾ ಇದ್ದೀವಿ. ಒಬ್ಬರನ್ನು ಪ್ರೀತಿಸೋದಿಲ್ಲ, ಒಬ್ಬರನ್ನು ಗೌರವಿಸೋದಿಲ್ಲ, ಒಬ್ಬರನ್ನು ತನ್ನ ಸಮಾನ ಎಂದು ಆತನನ್ನು ಅಂಗೀಕರಿಸೋದಿಲ್ಲ. ಎಲ್ಲದಕ್ಕೂ ಮೇಲು ಕೀಳು ಎಂಬ ಭಾವನೆಯಿಂದ ಈ ಲೋಕದಲ್ಲಿ ನಾವು ಜೀವಿಸುವವರಾಗಿದ್ದೇವೆ. ನನ್ನ ಸಂಪಾದನೆಯಲ್ಲಿ ನಾನು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೇನೆ, ನಾನೇ ಸರಿ, ನಾನೇ ಶ್ರೇಷ್ಠ ಎಂದು ನಾವು ಈ ಲೋಕದಲ್ಲಿ ಜೀವಿಸ್ತೇವೆ, ಜೀವಿಸುತ್ತಲಿದ್ದೇವೆ.
ನಾನೇ ನಾನೇ ನಾನೇ, ಎಲ್ಲ ನಾನೇ, ನನ್ನಿಂದ ಯಾವುದೂ ಇಲ್ಲ, ನನ್ನಿಂದಲೇ ಎಲ್ಲ ಎಂಬುವ ಭಾವನೆ ನರಮನುಷ್ಯನಲ್ಲಿ ಉಂಟು. ಶ್ರೀಮಂತರನ್ನು ಸನ್ಮಾನಿಸಲು ಎಲ್ಲರೂ ಮುಂದೆ ಹೋಗ್ತಾರೆ. ಒಬ್ಬ ಬಡವ ಆತ ತನ್ನ ಮುಂದೆ ನಿಂತಾಗ ಆತನೊಬ್ಬ ಮನುಷ್ಯನೆಂದು ಸಹ ಗೌರವಿಸದೆ ಆತನನ್ನು ತಿರಸ್ಕರಿಸಿ ಜೀವಿಸುತ್ತಿರುವವರು ಎಲ್ಲ ರಂಗಗಳಲ್ಲೂ ಉಂಟು. ವಿಶೇಷವಾಗಿ ಕ್ರಿಸ್ತನ ಹೆಸರಿನಲ್ಲಿ ಸೇವೆ ಮಾಡುತ್ತಿರುವ ನಮ್ಮನ್ನು ನಾವು ಪರಿಶೀಲಿಸಿಕೊಳ್ಳೋಣ. ನಮ್ಮ ಪ್ರಾರ್ಥನಾ ತಂಡಗಳಲ್ಲಿ, ನಮ್ಮ ಸಭೆಗಳಲ್ಲಿ, ಅಥವಾ ನಮ್ಮ ವೈಯಕ್ತಿಕ ಜೀವನದಲ್ಲಿ ನಾವು ಯಾರಿಗೆ ಪ್ರಾಮುಖ್ಯತೆಯನ್ನು ಕೊಡುತ್ತಿದ್ದೇವೆ? ನಮಗೆ ದಶಮ ಭಾಗ ಕೊಡುವವರನ್ನು ಅಥವಾ ಇಲ್ಲದೇ ಇರುವ ನಿರ್ಗತಿಗರಿಗೆ ನಾವು ಪ್ರಥಮ ಸ್ಥಾನವನ್ನು, ಸನ್ಮಾನವನ್ನು ಕೊಡ್ತಾ ಇದ್ದೀವಿ. ದುಡ್ಡು ಕೊಟ್ಟರೆ ಆತ ಪ್ರಮುಖ, ಆತ ದುಡ್ಡು ಕೊಟ್ಟರೆ ಆತ ಒಬ್ಬ ಕೋಆರ್ಡಿನೇಟರ್, ದುಡ್ಡು ಕೊಟ್ಟರೆ ಆತನೇ ಪ್ರಮುಖ, ಅವನೇ ಎಲ್ಲ. ಬಡವನಾಗಿದ್ದು ವಿದ್ಯಾರ್ಹತೆ ಕಡಿಮೆ ಇರುವಂಥ ವ್ಯಕ್ತಿಯನ್ನು ತಿರಸ್ಕರಿಸಿ ಇಂದು ನಾವು ದೇವರ ಹೆಸರಿನಲ್ಲಿ ಜೀವಿಸುವವರೆಂದು ಪ್ರಪಂಚಕ್ಕೆ ತೋರ್ಪಡಿಸಿಕೊಳ್ಳುತ್ತಿದ್ದೇವೆ. ಹೀಗೆ ದೇವರ ಸಾಮ್ರಾಜ್ಯ ವಿಸ್ತಾರವಾಗುತ್ತೆ. ದೇವರು ನಮಗೆ ಕೊಟ್ಟ ಸಂದೇಶವೇನು? ಈ ಲೋಕದಲ್ಲಿ ನಾನು ಯಾರಾಗಿ ಜೀವಿಸಬೇಕೆಂದು ನನ್ನ ದೇವರು ಆರಿಸಿ ಹೆಸರಿಡಿದು ಕರೆದು ತನ್ನ ಅನುಗ್ರಹವನ್ನೇ ನಮಗೆ ಕೊಟ್ಟು ತನ್ನ ಕೃಪೆಯಿಂದ ತುಂಬಿಸಿ, ಮಗನೇ ಮಗನೇ ನನ್ನ ಹೆಸರಿನಲ್ಲಿ ಜೀವಿಸು ಎಂದು ದೈವಿಕ ಜ್ಞಾನವನ್ನು ನನ್ನಲ್ಲಿ ಇಟ್ಟಿರುವಾಗ, ಆ ದೇವರಿಂದ ಪಡೆದಿರುವ ನಾನು ಎಷ್ಟು ಪರ್ಸೆಂಟ್ ದೇವರಿಗಾಗಿ ದುಡಿಯುತ್ತಿದ್ದೇನೆ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಅನೇಕ ಕಡೆಗಳಲ್ಲಿ ತುಂಬ ದೈವ ಸೇವಕರು ದುಃಖಭರಿತರಾಗಿರುವುದು ಈ ಒಂದು ವಿಷಯದಲ್ಲಿ. ಅನೇಕ ಕಂಪನಿಗಳಲ್ಲಿ, ಅನೇಕ ಸ್ಥಳಗಳಲ್ಲಿ ತಿರಸ್ಕರಿಸಲ್ಪಟ್ಟವರೆಲ್ಲರೂ ಪ್ರಾಪಂಚಿಕ ಬಲಹೀನತೆಯಲ್ಲಿರುವವರೇ ವಿನಃ ಆಧ್ಯಾತ್ಮಿಕವಾದ ಬಲ ಹೊಂದಿದವರು ಆದರೆ ಆಧ್ಯಾತ್ಮಿಕ ಬಲಹೀನರು ಇಂದು ಎಲ್ಲ ಸ್ಥಳಗಳಲ್ಲಿಯೂ ಉನ್ನತ ಸ್ಥಾನದಲ್ಲಿದ್ದಾರೆ. ಕಾರಣ, ಲೋಕದ ಆಲೋಚನೆ ತುಂಬಿರುವಂಥ ಅಧಿಕಾರಿಗಳು, ಸಭೆಯ ಪ್ರಮುಖರು ಈ ಲೋಕದಲ್ಲಿ ಜೀವಿಸುವಾಗ ಪ್ರಥಮ ಸ್ಥಾನ ಯಾರಿಗೆ ಕೊಡುತ್ತಾರೆ ಎಂಬುದನ್ನು ನಾವು ಬೈಬಲ್ ಶ್ರೀಗ್ರಂಥವನ್ನು ಓದಿ ಆಳವಾಗಿ ಧ್ಯಾನಿಸಿ ನಾವು ನಮ್ಮನ್ನು ಸರಿಪಡಿಸಿಕೊಳ್ಬೇಕಾಗಿದೆ. ನನ್ನ ಸಭೆ, ನನ್ನ ಪ್ರಾರ್ಥನಾ ತಂಡ, ನಾನೇ ಮುಖ್ಯಸ್ಥ, ಎಲ್ಲ ನನಗೆ ಬಂತು, ನನ್ನ ಟ್ಯಾಲೆಂಟ್, ದೇವರ ಕೃಪೆಯನ್ನು ಮರೆತು ನನ್ನ ಆಲಿಸುವಾಗ ಕೆಲವರಿಗೆ ಆಲೋಚಿಸಬಹುದು ಬೇರೆ ರೀತಿಯಲ್ಲಿ. ಪ್ರಿಯರೇ, ದೂಷಣೆ ಅಲ್ಲ, ದೇವರ ವಾಕ್ಯ ನಮಗೆ ತಿಳಿಯಪಡಿಸುತ್ತೆ. ಅದರ ಕುರಿತು ನಾನು ಮಾತಾಡ್ತಾ ಇದ್ದೀನಿ. ಯೇಸು ಸ್ವಾಮಿ, ನಾವು ಬಂದಿದ್ದು ನೀತಿವಂತರನ್ನು ಹುಡುಕಿ ಅಲ್ಲ, ಪಾಪಿಗಳನ್ನು. ನಾವು ಉದ್ಧಾರ ಮಾಡಲು ಬಂದಿದ್ದು ಶ್ರೀಮಂತರನ್ನಲ್ಲ, ದೀನ ದಲಿತರನ್ನ, ಕುರುಡರಿಗೆ ಕಣ್ಣಾಗಿ, ಕುಂಟರಿಗೆ ಕಾಲಾಗಿ, ಅಂಗವೈಕಲ್ಯತೆ ಹೊಂದಿರುವವರಿಗೆ ಶರೀರವಾಗಿ, ಅವರು ಎಲ್ಲಿ ಬಲಹೀನರಾಗಿದ್ದಾರೋ ಅಲ್ಲ ಬಲವನ್ನು ಒದಗಿಸಿಕೊಡುತ್ತಾ ಅವರನ್ನು ಮುನ್ನಡೆಸಲು ಕ್ರಿಸ್ತನು ಈ ಧರೆಗೆ ಮನುಷ್ಯನಾಗಿ ಬಂದನು. ಮನುಷ್ಯನಾದ ದೇವರು ಆ ಪುತ್ರನ ಮೂಲಕ ಮನುಷ್ಯರಿಗೆ ಸಂದೇಶ ಕೊಡಲು ಆ ಪುತ್ರನನ್ನು ಮನುಷ್ಯನಾಗಿ ಮಾರ್ಪಡಿಸಿದರು. ಮನುಷ್ಯನಲ್ಲಿದ್ದಂಥ ಎಲ್ಲ ಬಲಹೀನತೆಗಳನ್ನು ತಾನೊತ್ತುಕೊಂಡು ಆತ ಎಲ್ಲವೂ ಪರರಿಗಾಗಿಯೇ, ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಐಕ್ಯವಾಗಿರಬೇಕು, ಎಲ್ಲರೂ ದೇವರ ಮಕ್ಕಳೆಂದು ಈ ಜಗಕ್ಕೆ ಸಂದೇಶವನ್ನು ಕೊಟ್ಟರು. ಅವರಿಂದ ಪಡೆದುಕೊಂಡ ನಾವು ಅವರಿಂದ ಏನು ಪಡೆದುಕೊಂಡಿಲ್ಲ. ಎಲ್ಲ ನನ್ನ ಬಲವು, ಎಲ್ಲ ನನ್ನ ಶಕ್ತಿ, ಎಲ್ಲ ನನ್ನ ಜ್ಞಾನ, ಇದು ದೇವರಿಗೆ ವಿರುದ್ಧವಾದದ್ದು, ಇದು ದೇವರಿಗೆ ಮೆಚ್ಚುಗೆಯಾದದ್ದು ಎಂಬುದನ್ನು ನಾವು ಪರಿಶೀಲಿಸಬೇಕಾಗಿದೆ. ಬನ್ನಿ, ದೇವರ ವಾಕ್ಯ ನಮಗೆ ಏನನ್ನು ತಿಳಿಸುತ್ತದೆ? ಕೊರಿಂಥಿಯರಿಗೆ ಬರೆದ ಮೊದಲ ಪತ್ರದಲ್ಲಿ ಸಂತ ಪೌಲ ಹೀಗೆ ಹೇಳ್ತಾರೆ. 6ನೇ ವಾಕ್ಯದಿಂದ ನಾವು ಓದಿ ಧ್ಯಾನಿಸುವುದಾದರೆ ಆ ವಾಕ್ಯ ಸ್ಪಷ್ಟಪಡಿಸುತ್ತದೆ ನಾವು ಏನನ್ನ ಎಲ್ಲಿಂದ ಪಡೆದಿದ್ದೇವೆ, ಯಾರಿಂದ ಪಡೆದಿದ್ದೇವೆ, ನಾವು ಈ ಸ್ಥಿತಿಯಲ್ಲಿ ಇರಲಿಕ್ಕೆ ಕಾರಣಕರ್ತರು ಯಾರೆಂದು ಸಂತ ಪೌಲರು ಹೇಳ್ತಾರೆ. ದೇವರ ವಾಕ್ಯ ಹೀಗೆ ಹೇಳುತ್ತೆ, ಸಹೋದರರೇ, ನಿಮ್ಮ ಪ್ರಯೋಜನಕ್ಕಾಗಿ ಇದೆಲ್ಲವನ್ನು ನಾನು ನನಗೂ ಅಪೊಲ್ಲೋಸನಿಗೂ ಅನ್ವಯಿಸಿ ಹೇಳಿದ್ದೇನೆ.
ನೀವು ನಮ್ಮ ಆದರ್ಶವನ್ನು ಅನುಸರಿಸಬೇಕು. ಧರ್ಮಶಾಸ್ತ್ರದಲ್ಲಿ ಬರೆದಿರುವುದನ್ನು ಮೀರಬಾರದು. ನಿಮ್ಮಲ್ಲಿ ಯಾರು ಒಬ್ಬನ ಪಕ್ಷ ವಹಿಸಿ ಜಂಬ ಕೊಚ್ಚಿಕೊಂಡು ಮತ್ತೊಬ್ಬನನ್ನು ಕಡೆಗಣಿಸಬಾರದು. ಒಬ್ಬನನ್ನು ಮೇಲೆತ್ತಿ, ಒಬ್ಬನ ಪರವಾಗಿ ನಿಂತು, ಒಬ್ಬನನ್ನು ಖುಷಿಪಡಿಸಲು, ಅವನನ್ನು ಸಂತೋಷಪಡಿಸಲು ಮತ್ತೊಬ್ಬನನ್ನು ದುಃಖಪಡಿಸಬೇಡ್ರಿ, ತಿರಸ್ಕರಿಸಬೇಡ್ರಿ, ದೂರ ತಳ್ಳಬೇಡ್ರಿ. ಇದು ದೇವರಿಗೆ ಮೆಚ್ಚುಗೆ ಅಲ್ಲ ಅಂತ ಪೌಲ ಹೇಳ್ತಾ ಇದ್ದಾರೆ. ನಾವು ಯಾರನ್ನ ಮೆಚ್ಚಿಸಿಕೊಳ್ಳಲು ಎಷ್ಟು ಜನರನ್ನ ಮೂಲೆಗೆ ತಳ್ಳುತ್ತಾ ಇದ್ದೀವಿ. ಇದನ್ನ ಹೇಳಿದ್ರೆ ಪರದೂಷಣೆ ಎಂದು ನಾವು ಬಿಂಬಿಸ್ತೀವಿ. ಆದರೆ ದೇವರ ವಾಕ್ಯ ಹೇಳ್ತದೆ, ಒಬ್ಬನನ್ನ ಮೆಚ್ಚಿಸ್ಲಿಕ್ಕೆ ಇನ್ನೊಬ್ಬನನ್ನ ಕಡೆಗಣಿಸಬೇಡ. ಈ ಮಾತು ಸತ್ಯಂ ಸಸತ್ಯ, 100%. ಈಗಿನ ಲೋಕದಲ್ಲಿರುವ ನಾವುಗಳು ಹೀಗೆ ಮಾಡ್ತಾ ಇದ್ದೀವಿ. ಒಬ್ಬನನ್ನು ಮೆಚ್ಚಿಸ್ಕೊಳ್ಳಿಕ್ಕೆ ಅನೇಕರಿಗೆ ನೋವು ಕೊಡ್ತಾ ಇದ್ದೀವಿ. ಅನೇಕರ ಹೃದಯದಲ್ಲಿ ನಾವು ಬೇಸರವನ್ನು ಮೂಡಿಸ್ತಾ ಇದ್ದೀವಿ, ನೋವನ್ನು ಸ್ಥಾಪಿಸ್ತಾ ಇದ್ದೀವಿ. ಯಾಕೆ ನಾವು ಅರ್ಹರಲ್ವೇ ಎಂದು ದೇವರ ಮುಂದೆ ಮೊಣಕಾಲೂರಿ ಕಡೆಗಣಿಸಲ್ಪಟ್ಟವರು ಪ್ರಾರ್ಥಿಸುವಾಗ, ಆ ಪ್ರಾರ್ಥನೆ ದೇವರನ್ನು ಮುಟ್ಟುವಾಗ, ನಾನು ಈ ಲೋಕದಲ್ಲಿ ಒಬ್ಬನನ್ನು ಮೆಚ್ಚಿಸಿಕೊಳ್ಳುವುದಕ್ಕಾಗಿ ಬದುಕ್ತಿದ್ದೀನಿ ಎಂಬುದನ್ನು ದೇವರ ಮುಂದೆ ಆತ ಸಮರ್ಪಿಸುವಾಗ, ಕಡೆಗಣಿಸಲ್ಪಟ್ಟವನು ಸಮರ್ಪಿಸುವಾಗ, ಕಡೆಗಣಿಸಿದ ನನಗೆ ಸಿಕ್ಕುವ ಲಾಭವೇನು ಹೇಳಿ? ನಾವೆಷ್ಟು ಜನರನ್ನು ಕಡೆಗಣಿಸಿದ್ದೀವಿ. ಬಲಹೀನರನ್ನು ನಾವು ಬಲಪಡಿಸಬೇಕು. ಬಲಹೀನರ ತೋಳ ಮೇಲೆ ಕೈ ಹಾಕಿ ನಾನಿದ್ದೀನಿ, ನನ್ನ ಜೊತೆಲಿ ಬನ್ನಿ ಎಂದು ಬಲ ಇರುವವರು ಕರೆದುಕೊಂಡು ಹೋಗಬೇಕು. ಕಣ್ಣಿಲ್ದವನಿಗೆ ಕಣ್ಣಾಗಿ, ಕೈ ಇಲ್ದವನಿಗೆ ಕೈಯಾಗಿ, ಕಾಲಿಲ್ಲದೆ ಇರುವ ಕುಂಟರಿಗೆ ಕಾಲಾಗಿ ನಾವು ನಡೀಬೇಕೆಂದು ಕ್ರಿಸ್ತನು ನಮ್ಮನ್ನು ಆಶೀರ್ವದಿಸಿ ಈ ಜಗದಲ್ಲಿ ಆತನ ಸೇವೆ ಮಾಡಲು ಸೇವಕರಾಗಿ ಕಳಿಸಿರುವುದು. ನಾವು ಸೇವಕರೋ ಸೇವೆ ಮಾಡಿಸಿಕೊಳ್ಳುವವರು ಧ್ಯಾನಿಸಬೇಕು. ದೇವರ ವಾಕ್ಯವನ್ನು ನಾವು ಅರಿತುಕೊಳ್ಳಬೇಕು ಪ್ರಿಯರೇ. ದೇವರ ವಾಕ್ಯವನ್ನು ಅರಿತುಕೊಳ್ಳದೆ ಖಾಲಿ ಪವಾಡಗಳಿಗಾಗಿಯೂ ಸೌಖ್ಯಕ್ಕಾಗಿಯೂ ನಾವು ದೇವರ ಮುಂದೆ ಬರುವುದಾದರೆ ದೇವರನ್ನು ಲೌಕಿಕವಾಗಿ ಮಾತ್ರ ನಾವು ಉಪಯೋಗಿಸಿದಂತಾಗುತ್ತದೆ.
ದೇವರ ಸಂದೇಶ ಪ್ರೀತಿಯಾಗಿದೆ. ಯಾರನ್ನೂ ಹೆಚ್ಚಿಸಲು ಯಾರನ್ನು ಕಡೆಗಣಿಸಬೇಡ್ರಿ. ಇತರರಿಗಿಂತಲೂ ನಿನ್ನನ್ನು ಶ್ರೇಷ್ಠನಾಗಿದವರು ಯಾರು? ನಿನ್ನನ್ನು ಶ್ರೇಷ್ಠನಾಗಿಸಿದವರಾರು? ಎಲ್ಲರಿಗಿಂತ ನಾನೇ ಶ್ರೇಷ್ಠ ಎಂದು ನಾನು ಭಾವಿಸೋದಾದರೆ ಅದು ನಾನು ಶ್ರೇಷ್ಠನಾಗಿ ಮಾರ್ಪಡಲು ಯಾರು ಕಾರಣಕರ್ತರು? ನಾನಾಗಿ ನಾನು ಶ್ರೇಷ್ಠನಾಗ್ಬಿಟ್ನಾ? ನಾನಾಗಿ ನಾನು ಶುಭ ಸಂದೇಶ ಸಾರುವ ಜ್ಞಾನಿ ಆಗ್ಬಿಟ್ನಾ? ನಾನಾಗಿ ನಾನು ಕ್ರೈಸ್ತನ ವಾಕ್ಯವನ್ನು ಸಾರುವ ಕ್ರೈಸ್ತನಾಗಿ ಬಿಟ್ನಾ? ಯಾರು ನನ್ನನ್ನು ಶ್ರೇಷ್ಠನಾಗಿ ಮಾರ್ಪಡಿಸಿದ್ದು? ಸಂತ ಪೌಲರ ಪ್ರಶ್ನೆ. ನೀನಾಗಿ ನೀನು ಜ್ಞಾನಿ ಆಗ್ಬಿಟ್ಟಿಯಾ? ಸರಿ, ಮುಂದುವರಿಸಿ ಹೇಳ್ತಾರೆ, ದೇವರಿಂದ ಪಡೆಯದೇ ಇರುವುದು ನಿನ್ನಲ್ಲಿ ಯಾವುದಾದರೂ ಇದೆಯೇ? ಯಾವುದಾದ್ರೂ ಇದೆಯಾ? ದೇವರಿಂದ ಪಡೆಯದೇ ಇರುವುದು ಯಾವುದೂ ಇಲ್ಲ. ದೇವರಿಂದ ಪಡೆಯದೇ ಇರುವುದು ಒಂದು, ನನ್ನಲ್ಲಿರುವ ಅಹಂಕಾರ, ನನ್ನಲ್ಲಿರುವ ಸ್ವಾರ್ಥ, ನನ್ನಲ್ಲಿರುವ ಪಾಪ. ಇದು ಮಾತ್ರ ದೇವರಿಂದ ಬಂದಿದ್ದಲ್ಲ. ನಾನು ಹೊಳಿತಾಗಿರಲು, ನಾನು ಐಶ್ವರ್ಯವಂತನಾಗಿರಲು, ನಾನು ವಿದ್ಯಾವಂತನಾಗಿರಲು, ನಾನು ಜ್ಞಾನಿಯಾಗಿರಲು ಅದೆಲ್ಲವನ್ನು ಅನುಗ್ರಹಿಸಿದವರು ದೇವರೇ. ದೇವರನ್ನು ಹೊರತುಪಡಿಸಿ ಬೇರೆ ಎಲ್ಲಿಂದನೂ ಇದನ್ನು ಸಂಪಾದನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆತನ ಅನುಗ್ರಹವು, ಆತನ ಕೃಪೆಯು ಮಾತ್ರವೇ ಈ ಲೋಕದಲ್ಲಿ ನಾನು ಜ್ಞಾನಿಯಾಗಿಯೂ ಉನ್ನತ ವ್ಯಕ್ತಿಯಾಗಿಯೂ ಜೀವಿಸಲು ಸಾಧ್ಯ ಆತನ ಕೃಪೆಯಿಂದಲೇ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಮುಂದುವರಿಸಿ ಪೌಲ ಹೇಳ್ತಾರೆ, ಹೀಗೆ ಎಲ್ಲವನ್ನು ದೇವರಿಂದ ಪಡೆದ ಮೇಲೆ ಪಡೆಯದವನಂತೆ ಜಂಬ ಕೊಚ್ಚಿಕೊಳ್ಳುವುದೇಕೆ? Praise the Lord. Hallelujah, hallelujah, praise the Lord. ಧ್ಯಾನಿಸಬೇಕಾದ ವಾಕ್ಯ ಆತ್ಮೀಯರೇ, ದೇವರು ಎಲ್ಲವನ್ನ ಕೊಟ್ಟಿದ್ದಾನೆ. ದೇವರಿಂದ ಎಲ್ಲವನ್ನ ಪಡೆದಿದ್ದೇನೆ. ನಾನು ನನ್ನದು ಎಂಬುದಕ್ಕೆ ನನಗೆ ಆಸ್ಪದವೇ ಇಲ್ಲ. Praise the Lord. ದೇವರಲ್ಲಿ ಭರವಸೆ ಇಡಬೇಕು, ದೇವರಲ್ಲಿ ಭರವಸೆ ಇಡಬೇಕು. ಒಲವಿನ ಸಹೋದರ ಸಹೋದರಿ, ಎಲ್ಲವೂ ಆತನಿಂದಲೇ, ಆತನಿಲ್ಲದೆ ಯಾವುದು ನಮಗಿಲ್ಲ. ನಾನು ಇಂದು ಈ ಸ್ಥಿತಿಯಲ್ಲಿ ನಿಮ್ಮ ಮುಂದೆ ಕುಳಿತಿದ್ದೇನೆ ಅಂದರೆ ಇದಕ್ಕೆ ಕಾರಣ ದೇವರೇ.
ಆತ ನನ್ನನ್ನು ಈ ಲೋಕದಲ್ಲಿ ಇನ್ನಷ್ಟು ಕಾಲ ಜೀವಿಸು ಎಂದು ನನಗೆ ಆಯುಷ್ಕಾಲವನ್ನು ಕೊಟ್ಟು, ಮಾತಾಡೋದಕ್ಕೆ ಆಶೀರ್ವಾದವನ್ನು ಕೊಟ್ಟು, ಈ ಸಮಯದಲ್ಲಿ ಮಾತಾಡಲು ನಿಮ್ಮ ಮುಂದೆ ನನ್ನನ್ನು ಅನುಗ್ರಹಿಸಿದವರು ದೇವರೇ ಆಗಿದ್ದಾರೆ. ಆಲೋಚಿಸೋಣ ಆತ್ಮೀಯರೇ, ನಾವು ದೇವರ ಪ್ರೀತಿಯನ್ನು ಅನುಭವಿಸಿದವರಾದರೆ ಮತ್ತೊಬ್ಬರನ್ನು ಪ್ರೀತಿಸ್ತೀವಿ. ಯೇಸುಕ್ರಿಸ್ತರನ್ನು ಪರಿಪೂರ್ಣವಾಗಿ ಅರಿತುಕೊಂಡವರಾದರೆ ಯೇಸುಕ್ರಿಸ್ತರು ನಮಗೆ ಏನು ಕೊಟ್ಟಿದ್ದಾರೆ, ನಮ್ಮ ಜವಾಬ್ದಾರಿ ಏನು ಎಂಬುದನ್ನು ಅರಿತುಕೊಳ್ತೀವಿ. ಯಾರನ್ನು ಹೀಯಾಳಿಸಲು, ಯಾರನ್ನು ತಿರಸ್ಕರಿಸಲು ನಮ್ಮನ್ನು ಈ ಲೋಕಕ್ಕೆ ಕಳಿಸಿಲ್ಲ. ಎಲ್ಲರನ್ನ ಪ್ರೀತಿಸಲು, ಮುಖ್ಯವಾಗಿ ಬಲಹೀನರು, ಬಡವರು, ನಿರ್ಗತಿಕರು, ಬಲಹೀನರು, ಇವರನ್ನು ನಾವು ಬರಮಾಡಿಕೊಳ್ಳಬೇಕು. ಪಾಪಿಗಳನ್ನು ಪ್ರೀತಿಸಬೇಕು. ಸರ್ವ ಜನಾಂಗವು ನಮ್ಮ ಬಳಿ ಬರಬೇಕೆಂದು ದೇವರು ಹೇಳ್ತಾರೆ. ಸರ್ವ ಜನಾಂಗವನ್ನು ನಾವು ಪ್ರೀತಿಸುವವರಾಗಬೇಕು. ನಾನು ಎಂಬುದನ್ನು ತೊರೆದು, ನಾನು ಎಂಬುದನ್ನು ಬಿಟ್ಟು, ನಾವೆಲ್ಲರೂ ಒಂದೇ ಸಹೋದರ ಸಹೋದರಿ ಎಂದು ನಾವು ಜೀವಿಸಬೇಕಾಗಿದ್ದೇವೆ. ಯಾವರನ್ನೂ ದೂಷಣೆ ಮಾಡದೆ ಎಲ್ಲರನ್ನ ಪ್ರೀತಿಸುತ್ತಾ ಆ ದೈವ ಪ್ರೀತಿಯಲ್ಲಿ ನಾವು ನೆಲೆ ನಿಂತು ಕರ್ತನನ್ನು ಆರಾಧಿಸುವವರಾಗಬೇಕಾಗಿದೆ. ಈ ಸಮಯಕ್ಕಾಗಿ ಕರ್ತನಿಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ, ಪ್ರಭುವಾದ ಯೇಸು ಕ್ರಿಸ್ತರು ಆತನ ಅನುಗ್ರಹದಿಂದ ನಮ್ಮನ್ನು ಈ ಭೂಮಿಯಲ್ಲಿ ಜೀವಿಸಲು ಅಪ್ಪಣೆ ಕೊಟ್ಟಿದ್ದಾರೆ. ಆತನಿಲ್ಲದೆ ನಾವು ಶೂನ್ಯವೇ ಸರಿ. ಆತನಿಗೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡುತ್ತಾ ನಮ್ಮಿಂದ ನೊಂದವರನ್ನು ನೆನಪಿಗೆ ತಂದುಕೊಳ್ಳೋಣ. ನಾವು ತಿರಸ್ಕರಿಸಿದವರು, ನಮ್ಮ ಮಾತಿಂದ ನೊಂದವರು, ಬಲಹೀನರನ್ನು ಕಂಡು ನಾವು ದೂರ ತಳ್ಳುವಾಗ ಆ ಹೃದಯ ಒಡೆದೋಗಿರುವಂಥ ಸಂದರ್ಭಗಳನ್ನು ನೆನಪಿಗೆ ತಂದುಕೊಳ್ಳೋಣ. ಕೆಲವರನ್ನು ನೋಯಿಸಿರಬಹುದು, ಕೆಲವರನ್ನು ದುಃಖಕ್ಕೀಡು ಮಾಡಿರಬಹುದು, ಕೆಲವರು ನಮ್ಮನ್ನು ಪ್ರೀತಿಸುವವರೆಂದು ತಿಳಿದು ಸಹ ಅವರನ್ನು ಪ್ರೀತಿಸದೆ ತಿರಸ್ಕರಿಸಿ ಜೀವಿಸುತ್ತಿರಬಹುದು. ನನ್ನ ಒಲವಿನ ಸಹೋದರ ಸಹೋದರಿ, ಈ ಎಲ್ಲ ಕಾರ್ಯಗಳು ನನ್ನಲ್ಲಿ ಇರುವಾಗ ನಾನು ದೇವರಿಗೆ ಮೆಚ್ಚುಗೆಯಾದ ಜೀವನವನ್ನು ಜೀವಿಸಲು ಸಾಧ್ಯವಿಲ್ಲ. ಹಣ, ಆಸ್ತಿ ಇದ್ಯಾವುದು ನಮ್ಮನ್ನು ದೇವಲೋಕಕ್ಕೆ ಕರೆದುಕೊಂಡು ಹೋಗೋದಿಲ್ಲ. ನಾನು ನನ್ನ ಅಹಂಕಾರ ನನ್ನನ್ನು ದೇವ ಸಾಮ್ರಾಜ್ಯದಲ್ಲಿ ನೆಲೆ ನಿಲ್ಲಲು ಬಿಡುವುದಿಲ್ಲ. ಯಾವುದು ದೇವರಿಂದ ಬಂದಿದ್ದಲ್ಲ, ದೇವರಿಗೆ ವಿರುದ್ಧವಾದದ್ದು. ದೇವರು ಹೇಳಿದ್ದು ಒಂದೇ, ನಿನ್ನ ಏಕದೇವರನ್ನು ಆರಾಧಿಸು, ನಿನ್ನಂತೆಯೇ ಪರರನ್ನು ಪ್ರೀತಿಸು. ದೀನದಲಿತರಿಗಾಗಿ ಪ್ರಾರ್ಥಿಸೋಣ, ಬಡವರಿಗೆ ನಮ್ಮ ಕೈಯಲ್ಲಾದ ಸಹಾಯ ಮಾಡೋಣ. ಪ್ರಭು ಯೇಸು ಕ್ರಿಸ್ತರ ನಾಮದಲ್ಲಿ ನಾವು ಜೀವಿಸುವವರಾಗೋಣ. ದೈವ ಪ್ರೀತಿಯನ್ನು ಈ ಜಗಕ್ಕೆ ಸಾರೋಣ. ದೇವರು ಕೊಟ್ಟ ಕೃಪೆಯನ್ನು ನಾವು ಅನುಭವಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಇಡೀ ವಿಶ್ವವನ್ನೇ ಕರ್ತನ ಕರಗಳಲ್ಲಿ ಸಮರ್ಪಿಸೋಣ. ನಮ್ಮ ಜೀವಿತವನ್ನು, ನಮ್ಮ ಜೀವನದಲ್ಲಿ ಬಂದೊದಗಿರುವ ಎಲ್ಲ ಕಷ್ಟ ದುಃಖಗಳನ್ನೆಲ್ಲ ಕರ್ತನ ಕರಗಳಲ್ಲಿ ಸಮರ್ಪಿಸಿ, ಕರ್ತನೇ, ನನ್ನ ಜೀವಿತದಲ್ಲಿರುವಂಥ ಎಲ್ಲ ದುಃಖ ದುಗುಡಗಳನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸುತ್ತೇವೆ. ನಿನಗೆ ನನ್ನ ಕುರಿತು ಒಂದು ಆಲೋಚನೆ ಇದೆ, ನಿನಗೆ ನನ್ನ ಮೇಲೆ ಒಂದು ಉನ್ನತವಾದಂಥ ಕಾರ್ಯವಿದೆ, ಅದೆಲ್ಲವೂ ಪ್ರಕಟವಾಗಲಿ. ನನ್ನ ಚಿಂತಾಭಾರಗಳನ್ನೆಲ್ಲ ನಿನಗೆ ಸಮರ್ಪಿಸುತ್ತೇನೆ. ನನ್ನನ್ನು ಅನುಗ್ರಹಿಸಿ ನನ್ನ ಕುಟುಂಬವನ್ನು ಆಶೀರ್ವದಿಸಿರಿ. ನಮ್ಮಲ್ಲಿರುವ ಎಲ್ಲ ಕೊರತೆಗಳನ್ನು ನೀಗಿಸಿ ದೈವ ಪ್ರೀತಿಯಿಂದ ತುಂಬಿಸಿ ಪವಿತ್ರಾತ್ಮರ ಅನುಗ್ರಹದಿಂದ ನಾವು ಜೀವಿಸುವಂತೆ, ಸರ್ವರನ್ನು ನಾವು ಪ್ರೀತಿಸುವವರಾಗುವಂತೆ ಪ್ರೀತಿಯ ಕೃಪೆಗಳು ನಮ್ಮ ಮೇಲೆ ಇಳಿದು ಬರಲಿ. ಪವಿತ್ರಾತ್ಮರಿಂದ ಪ್ರೀತಿಯ ಅಭಿಷೇಕವನ್ನು ನಮ್ಮಲ್ಲಿ ತುಂಬಿಸಿ ಈ ಜಗದಲ್ಲಿ ನಾವು ಜೀವಿಸಲು ಬೇಕಾಗಿರುವಂತಹ ಕೃಪೆಯ ಅನುಗ್ರಹವು ನಮ್ಮಲ್ಲಿ ಇಳಿದು ಬರಲಿ. ಪ್ರಭು ಯೇಸು ಕ್ರಿಸ್ತರ ನಾಮದಲ್ಲಿ ನಮ್ಮೆಲ್ಲರನ್ನು ಒಪ್ಪಿಸಿಕೊಡುತ್ತಾ ಪ್ರಾರ್ಥಿಸುತ್ತೇನೆ ಜೀವವುಳ್ಳ ತಂದೆಯೇ, ಆಮೇನ್.